ಒಳ್ಳೆ ಕತೆ, ಒಳ್ಳೆ ಸಿನಿಮಾನು, ಮತ್ತೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಆರ್ಟಿಸ್ಟ್ಗಳು ತುಂಬ. ಡೈರೆಕ್ಷನ್ ತುಂಬ ಚೆನ್ನಾಗಿ ಬಂದಿದೆ, ಅದು ಚೆನ್ನಾಗಿದೆ, ಸೂಪರ್. ಎಲ್ಲ ಪರ್ಫಾರ್ಮರು ಒಳ್ಳೆ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೌಂಡು ಮತ್ತು ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ಸಿನಿಮಾ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಎಲ್ಲರೂ ನೋಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ ಸಿನಿಮಾ. ಅದೇ ನೋಡ್ಬೋದು ಒಟ್ಟಿನಲ್ಲಿ.
ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಎಲ್ಲರೂ ನೋಡ್ಬೋದು, ಎಲ್ಲರೂ.
ನಮಸ್ತೆ. ಎಲ್ಲ ಕನ್ನಡಿಗರು ನೋಡಲೇಬೇಕಾದಂಥ ಕನ್ನಡ ಸಿನಿಮಾ. ಕನ್ನಡ ಸಿನಿಮಾಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡಿ. ಎಲ್ಲ ಹೆಣ್ಮಕ್ಳು ನೋಡಲೇಬೇಕಾದಂಥ ಸಿನಿಮಾ. ಮುಖ್ಯವಾಗಿ ಗಂಡಸರು ನೋಡಲೇಬೇಕು ಈ ಸಿನಿಮಾನ. ಯಾರು ಕುಡಿತ ಚಟಕ್ಕೆ ಅಡಿಕ್ಟ್ ಆಗಿದ್ದೀರೋ ಅವರೆಲ್ಲರೂ ಈ ಸಿನಿಮಾ ನೋಡಲೇಬೇಕು.
ಶ್ರೀದೇವಿ ಪಾತ್ರ ಮಾಡಿರೋ ಅಭಿನೇತ್ರಿಗೆ ನಿಜವಾಗ್ಲೂ ಸೆಲ್ಯೂಟ್ ಹೇಳಬೇಕು. ಪ್ರತಿಯೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನೋಡಬೇಕಾದಂಥ ಸಿನಿಮಾ, ಒಳ್ಳೆ ಸಿನಿಮಾ. ನಿಜವಾಗ್ಲೂ ನೀವು ಕೊಟ್ಟು ದುಡ್ಡಿಗೆ ಮೋಸ ಆಗಲ್ಲ, ಒಂದೊಳ್ಳೆ ಎಂಟರ್ಟೈನ್ಮೆಂಟು. ನಿಜವಾಗ್ಲೂ ಸಂಸಾರ ಸಮೇತ ಕೂತ್ಕೊಂಡು ನೋಡಬೇಕು, ಒಳ್ಳೆ ಸಿನಿಮಾ ನೋಡಿ.
ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಏನು ನಮ್ಮ ಹೀರೋ ಚಲುವರಾಯ ಸ್ವಾಮಿ ಅವರು ಒಳ್ಳೆ ಅದ್ಭುತ ಇದು ಮಾಡಿದ್ದಾರೆ. ಮತ್ತು ಶ್ರೀದೇವಿ ಮೇಡಮ್ ಅಂತೂ ಇದು ಚೆನ್ನಾಗಿ ಮಾಡಿದ್ದಾರೆ ಸರ್. ಸ್ಟೋರಿ ಏನಂತ ಕೇಳಿದ್ರೆ, ಈಗ ಬೆಂಗಳೂರಲ್ಲಿ ಎಷ್ಟೋ ಜನ ಬೀದಿ ಬೀದಿಗಳಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಯಾವುದೇ ಸುರಕ್ಷೆ ಇಲ್ಲ. ಅಂದರೆ ಮೇಲ್ಗಡೆಯಿಂದ ಏನು ಬೀಳುತ್ತೋ ಯಾರಿಗೂ ಗೊತ್ತಿಲ್ಲ, ಅದನ್ನು ರಕ್ಷಣೆ ಮಾಡ್ಕೊಳ್ತಾ ಇಲ್ಲ. ಕೆಳಗಡೆ ಹೋಗುವಂಥ ಏನೋ ವೆಹಿಕಲ್ಸಲ್ಲಿ ಅವ್ರಿಗೇನು ಹೆಚ್ಚು ಕಡಿಮೆ ಆದರೆ ಯಾರು ನೋಡ್ಕೊಳ್ತಾರೋ ಗೊತ್ತಿಲ್ಲ. ಸೊ ಈ ಸಿನಿಮಾದಲ್ಲಿ ಒಂದು ಮಗುಗೆ ಆ ಥರ ಒಂದು ಇನ್ಸಿಡೆಂಟ್ ಆದಮೇಲೆ ಆ ಒಂದು ತಾಯಿ ಆ ಮಗುನ ಉಳಿಸೋದಕ್ಕೆ ಆ ಏನು 6 ಲಕ್ಷ ಆಸ್ಪತ್ರೆಗಳಲ್ಲಿ ದುಡ್ಡು ಕೇಳ್ತಾರೆ. ಆ ಸಮಯದಲ್ಲಿ ಅವ್ರ ಹತ್ರ ಇರೋ ಚಿನ್ನ ಆಗಿರ್ಬೋದು, ಮತ್ತು ಅವ್ರ ಹತ್ರ ಇರುವಂಥ ಆ ಕಾಸು ಮತ್ತು ಅವ್ರ ಸ್ನೇಹಿತರನ್ನ ಎಲ್ಲ ಕಾಸು ಒಗ್ಗೂಡಿಸಿ ಆಮೇಲೆ ಅವರು ಆ ಒಂದು ಇದನ್ನು ಮಗುಗೆ ಆಸ್ಪತ್ರೆಗೆ ಹೋದರೆ ಆ ಆಸ್ಪತ್ರೆಯಲ್ಲಿ ಮಾನವೀಯತೆ ಇಲ್ಲ ಸರ್, ಆಸ್ಪತ್ರೆಗಳಲ್ಲಿ ದುಡ್ಡು.
ಸರ್, ಎಲ್ಲ ಮೀಡಿಯಾದವ್ರಿಗೆ ಒಂದೇ ಒಂದು ರಿಕ್ವೆಸ್ಟು, ದಯವಿಟ್ಟು ಈ ಸಿನಿಮಾನ ಜನಗಳಿಗೆ ದಯವಿಟ್ಟು ತಲುಪಿಸಿ. ಈ ಕುಡ್ಕ ಗಂಡಂದಿರು ಯಾರ್ಯಾರು ಇದ್ದೀರಾ, ಹೆಂಡ್ತಿದಿರಿಗೆ ಬಂದು ನೈಟ್ ಹೊತ್ತು ಯಾರು ಹೊಡಿತೀರಾ, ಮತ್ತೆ ಜೂಜಾಳ ನನ್ನ ಮಕ್ಳು ಯಾರು ಇದ್ದೀರಾ, ಬಿಕಾರಿ ಗಿಕಾರಿ ಅಂತ ಇರ್ತೀರಲ್ಲ ಹೆಂಡ್ರುಗಳ್ನ, ಬಂದು ಸಿನಿಮಾ ಒಂದ್ಸತಿ ನೋಡ್ರಿ.
ನೋಡ್ಬಿಟ್ಟು ಆಮೇಲೆ
ಸರ್, ಡೈರೆಕ್ಟರ್ ಸರ್, ಹೀರೋಯಿನ್ ಅವ್ರಿಗೆ, ಡೈರೆಕ್ಟರ್ಗೆ, ಮತ್ತೆ ನನ್ನ ಗೆಳೆಯ 1000 ಸಿನಿಮಾ ಮಾಡಿರ್ಬೋದು ಇವನು, ಇದು ಒಂದು ಸಿನಿಮಾ ಇಟ್ಟಲ್ಲಿ ನಿಂತ್ಕೊಂಡಿಗಳು ಸೂಪರ್. ಡೈರೆಕ್ಟರ್ಗೆ ಒಂದು ಹ್ಯಾಟ್ಸ್ ಆಫ್ ಸರ್. ಎಲ್ಲಿದ್ರು ಡೈರೆಕ್ಟ್ರೆ ಸಖತ್ತಾಗಿರಿ, ಇಂಥ ಸಿನಿಮಾ ಇನ್ನೂ 100 ಮಾಡ್ತಾ ಇರಿ. ಯಾವುದು ಇದು ಫೇಕ್ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ, ಯಾವುದು ದುಡ್ಡು ಕೊಟ್ಟಂತೂ ನಮ್ಮನ್ನು ಕರ್ಸಿಲ್ಲ, ನಾವೇ ದುಡ್ಡು ಕೊಟ್ಟು ಬಂದು ಸಿನಿಮಾ ನೋಡ್ತಾ ಇದೀವಿ. ದಯವಿಟ್ಟು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಮತ್ತೆ ಜೂಜಾಡೋರು, ಎಣ್ಣೆ ಹೊಡೆಯೋರು, ಹೆಂಡತಿ ದಿನ ಸೂಳೆ ಅನ್ನೋರು, ಮತ್ತೆ ದಂಧೆ ಅನ್ನೋರು, ದಯವಿಟ್ಟು ಬಂದು ಸಿನಿಮಾನ ನೋಡ್ರಿ. ಯಾರು ಸೂಳೆರಂತೀರಾ? ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ,
ಇದನ್ನ ನೋಡಿದ್ಮೇಲೆ ಆಮೇಲೆ
ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಗಾಂಜಾ ಹೊಡೆಯೋರು, ಕಾಲೇಜಲ್ಲಿ ತಿರ್ಗಾಡ ನನ್ನ ಮಕ್ಕಳು, ಡಗಾರ್ ಸೂಳೆ ಅಂತ ಕರಿತಿಲ್ಲ ಒಂದು ಹೆಣ್ಮಗುಗೆ, ಬಂದು ಸಿನಿಮಾನ ನೋಡಿ. ನಿಮ್ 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 ತಾಯಿಗಳನ್ನ ನೆನ್ಪು ಮಾಡ್ಕೊಂತೀರ, ಅರ್ಥ ಆಯ್ತಾ? ಒಂದು ಮಗುನ ಸಾಕಕ್ಕೋಸ್ಕರ ಒಂದು ಹೆಣ್ಣು ಎಷ್ಟು ಕಷ್ಟ ಬೀಳುತ್ತೆ ಅನ್ನೋದು ದಯವಿಟ್ಟು ಈ ಸಿನಿಮಾ ಬಂದು ನೋಡ್ರಿ, ಗೊತ್ತಾಗುತ್ತೆ. ನಮ್ಮ ಅಮ್ಮನೂ ಅದೇ ಥರ ನನಗೂ ಕಷ್ಟ ಕಷ್ಟ ಬಿದ್ದಿದ್ದಾಳೆ. ಇವತ್ತು ನಮ್ಮ ಅಮ್ಮ ಇಲ್ಲ ಸಿನಿಮಾ ತೋರ್ಸಕ್ಕೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಡೈರೆಕ್ಟಾಗಿ ಕೊಟ್ಟಿದ್ದೀನಿ ನಾನು ಇವತ್ತಷ್ಟೇ. ಯಾರು ನನ್ನ ಮೇಲೆ ಅಪಪ್ರಚಾರ ಬೇಕಾಗಿಲ್ಲ. ಓಕೆ, ಇದ್ರೆ ನೆಮ್ಮದಿಯಾಗಿರ್ಬೇಕಷ್ಟೇ.
ಸರ್, ಬೆಂಗಳೂರು ಲೋಕಲ್ ಅಲ್ಲಿ ತೆಗೆದಿರೋಂಥ ಸಿನಿಮಾ. ಕೇವಲ ಸಿನಿಮಾ ಬಂದು ಒಂದು ಮನೆ, ಅದು ಒಂದು ಲಾಡ್ಜು ಮತ್ತು ಒಂದು ಪೊಲೀಸ್ ಸ್ಟೇಷನ್ ನಡೆಯುತ್ತೆ. ನಮ್ಮ ಕಿಶೋರ್ ಸರ್ ಅಂತೂ ಸೂಪರ್ ಆಗಿ ಇನ್ವೆಸ್ಟಿಗೇಷನ್ ಪೊಲೀಸ್ ಅಧಿಕಾರಿಯಾಗಿ ಮಾಡಿದ್ದಾರೆ. ಅವರು ಜೀವನದಲ್ಲಿ ಯಾರಾದರೂ ಬೆಳೆದಕ್ಕೆ ಒಂದು ಇನ್ಸ್ಪಿರೇಷನ್ ಅವರು ಅಂತ ಹೇಳ್ಬೋದು. ಇನ್ನು ಹೀರೋ ಅವರು ಕೂಡ ಇದು ಫಸ್ಟ್ ಸಿನಿಮಾ ಆದ್ರೂ ಸೂಪರ್ ಆಗಿ ಮಾಡಿದ್ದಾರೆ. ಮೇಡಮ್ ಅವರ ಹೀರೋ ಆಯ್ತು, ಇರಲಿ. ನಾನು ಈಗ ಅವ್ರನ್ನ ಈ ಫಸ್ಟ್ ಸಿನಿಮಾ ನೋಡಿದ್ರೆ ಸಖತ್ತಾಗಿ ಅವ್ರು ಆಕ್ಷನ್ ಮಾಡಿದ್ದಾರೆ. ಮತ್ತೆ ಆ ಹೀರೋಯಿನ್ ಏನು ಮಾಡಿದ್ದಾರೆ, ಸಂಗೀತ ಭಟ್ ಅವರು ಸರ್ ಸಖತ್ತಾಗಿ ಮಾಡಿದ್ದಾರೆ. ಅವ್ರನ್ನ ಒಳ್ಳೆ ಆಟ ಕೂಡ ತೋರಿಸಿದ್ದಾರೆ. ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಪಾತ್ರಕ್ಕೆ ಅವ್ರು ಆಕ್ಷನ್ ಮಾಡಿದ್ದಾರೆ. ಇನ್ನು ಮಕ್ಕಳಾಗಿಲ್ಲ ಅಂದರು ದಯವಿಟ್ಟು ಬಂದು ನೋಡಿ, ಮಕ್ಕಳಾಗ್ಬೋದು. ಯಾಕಂದ್ರೆ ಆ ರೇಂಜ್ಗೆ ಇಲ್ಲಿ ಒಂಥರ ಅಂದ್ರೆ ಇಂಡೈರೆಕ್ಟ್ ಒಂಥರ ಸೆಕ್ಸಿ ಪಾಯಿಂಟ್ಸ್ ಇಟ್ಟಿದ್ದಾರೆ. ಒಳ್ಳೆ ಕಾಮಿಡಿ, ಸಖತ್ತಾಗಿದೆ. Super super super.
So ನಮ್ಮ ಸಿನಿಮಾ ಒಂದು ಒಳ್ಳೆ ಸಕ್ಸಸ್ ಸಿಗಲಿ ಅಂತ ತುಂಬ ದಿವಸಗಳ ಮೇಲೆ ಅವರು ನಮ್ಮ ಸಚಿನ್ ಬ್ರದರು ಒಂದು ಒಳ್ಳೆ ಮೂವಿ ಮಾಡಿದ್ದಾರೆ, ಒಳ್ಳೆ ಕಂಟೆಂಟ್ ಮೂವಿ. ಸೊ ಹೆಣ್ಮಕ್ಳ ಬಗ್ಗೆ ಒಂದು ಒಳ್ಳೆ ರೀತಿ ತೋರಿಸೋಂಥ, ಸೊ ಹೆಣ್ಮಕ್ಳ ಲೈಫಲ್ಲಿ ಎಷ್ಟು ಕಷ್ಟಪಡ್ತಾರೆ, ಅವ್ರ ಸುತ್ತಲೂ ಯಾವ ರೀತಿ ಇರುತ್ತೆ ಕಷ್ಟ ಅನ್ನೋದು, ಸೊ ಯಾವ ರೀತಿ ನಡ್ಕೊಳ್ತಿರ್ತಾರೆ ಗಂಡು ಮಕ್ಳು ಅವ್ರನ್ನ, ಸೊ ಹೆಣ್ಮಕ್ಳು ಯಾವ ರೀತಿ ಕಷ್ಟಪಡ್ತಾರೆ, ಸೊ ಏನು ಮಾಡಬೇಕು ದುಡ್ಡಿಗೆ ಅನ್ನೋದನ್ನ ಒಂದು ಪ್ರತಿಯೊಬ್ಬ ಹೆಣ್ಮಕ್ಳು, ನೋವಲ್ಲಿರುವಂತಹ ಹೆಣ್ಮಕ್ಳಾಗಿರ್ಬೋದು, ಖುಷಿಯಾಗಿರುವಂಥ ಹೆಣ್ಮಕ್ಳಾಗಿರ್ಬೋದು, ಪ್ರತಿಯೊಬ್ಬರು ಬಂದು ನೋಡೋಂಥ ಒಂದು ಒಳ್ಳೆ ಮೂವಿ. ಸೊ ಸ್ಟಾರ್ಟಿಂಗಲ್ಲಿ ಫಸ್ಟ್ ಹಾಫಲ್ಲಿ ಎಲ್ಲ ಥರ ತೋರಿಸ್ತಾರೆ ಹೊರಗಡೆ, ಕೆಟ್ಟದಾಗಿ ಎಲ್ಲ ಥರ ಏನೇ ಇರ್ಬೋದು ಲೈಫಲ್ಲಿ. ಸೊ ಪ್ರತಿಯೊಬ್ಬರು ಲಾಸ್ಟಲ್ಲಿ ಒಂದು ಹೆಣ್ಮಕ್ಳಿಗೆ ನೋಡಿದವರು ಒಂದು ಎಮೋಷ್ನಲ್ ಆಗುವಂತಹ ಒಂದು ಮೂವಿ. ಸೊ ಪ್ರತಿಯೊಬ್ಬರು ಬಂದು ನೋಡಿ. ಸೊ ತುಂಬ ಚೆನ್ನಾಗಿದೆ ಮೂವಿ. ಸೊ ನನ್ನ ಕ್ಯಾರೆಕ್ಟರ್ ನೋಡಿದ್ದೀರಾ, ತುಂಬ ಚೆನ್ನಾಗಿದೆ. So thank you so much ಪ್ರತಿಯೊಬ್ಬರಿಗೂ.
ನಾವು ಆ್ಯಕ್ಚುಲಿ ಮೂವಿನ ನಮ್ಮ ಡಾರ್ಲಿಂಗ್ ಸಖತ್ತಾಗಿ ಮಾಡಿದ್ದಾರೆ, ಅವ್ರಿಗೋಸ್ಕರ ನೋಡೋಣ ಅಂತ ಬಂದರೆ ಈ ಥರ ಪಾತ್ರದಲ್ಲಿ ನೋಡೋಕೆ ತುಂಬ ಖುಷಿ ಆಗುತ್ತೆ. ಬಟ್ ಪಾತ್ರದೊಳಗೆ ಇವರು ಒಂದು ಕತೆ ಹೆಂಗಿದೆ ಅಂತಂದರೆ, ಯಾರೋ ಮ್ಯೂಸಿಕ್ ಮಾಡಿದ್ದಾರೆ, ಆ್ಯಕ್ಚುಲಿ ಹೆಸರು ಮರ್ತೋದೆ, ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಕೂಡ ಒಂದಕ್ಕೊಂದು ಬ್ಲೆಂಡ್ ಆಗುತ್ತೆ. ಕತೆ ಒಳಗೆ ಕುತ್ಕೊಂತೀವಿ, ಇದು ಯಾವುದೋ ಸಿನಿಮಾಗೋಸ್ಕರ ಕತೆ ಬರ್ದಿರೋದಲ್ಲ, ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಹೇಳ್ದಂಗೆ ಇದು ದಿನನಿತ್ಯ ಏನು ನಡೆಯುತ್ತೆ ನಮ್ಮ ಅಕ್ಕಪಕ್ಕ ಅಥವಾ ನಮ್ಮ ಒಂದು ಸಮಾಜದಲ್ಲಿ ಏನು ನಡೆಯುತ್ತೆ ಅದನ್ನೇ ಸ್ಟೋರಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. ಬೊಂಬೋಟಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕತೆ ಸೂಪರ್ ಆಗಿದೆ, ಡೈರೆಕ್ಷನ್ ಸೂಪರ್ ಆಗಿದೆ. ಒಂದು ಹೆಣ್ಣಿಗೆ ಈ ಥರ ಸಂದರ್ಭದಲ್ಲಿ ಯಾವುದೋ ಒಂದು ಗಂಡು, ಯೂಶಲಾಗಿ ಎಲ್ಲರೂ ಏನು ಮಾಡ್ತಾರೆ, ಒಂದು ಗಂಡಿಗೆ ಒಂದು ಹೆಣ್ಣು ಆಸರೆ ಅಂತ ಅಂದ್ಬಿಟ್ಟು ಮದುವೆ ಮಾಡ್ಬಿಡ್ತಾರೆ. ಮದುವೆ ಮಾಡಾದ್ಮೇಲೆ ಅವ್ನು ಕರೆಕ್ಟಾಗಿ ನೋಡ್ಕೊತಾನ ಇಲ್ವಾ ಗೊತ್ತಾಗಲ್ಲ. ಅದರಿಂದ ಇವತ್ತು ನೀವೇ ನೋಡ್ಬೋದು ಡೈವೋರ್ಸ್ ಎಲ್ಲ ಎಷ್ಟಾಗ್ತಾ ಇರುತ್ತೆ. ಆ ಹೆಂಗಸು ಅಲ್ಲಿರ್ಬೇಕಾ ಮದುವೆಯಲ್ಲಿ, ಅಥವಾ ಗಂಡಸು ನೋಡ್ಕೊಂಡಿಲ್ಲ ಅಂತಂದರೆ ಈ ಥರ ಒಂದು ಚಟುವಟಿಕೆ ಆದರೂ ಮಾಡಿ ಮನೆ ನಡೆಸ್ಬೇಕಾ, ಮಕ್ಕಳನ್ನ ನೋಡಬೇಕಾ? ಈ ಥರ ಮಾಡಿದ್ರೆ ಆ ಹೆಂಗಸ್ನ ಅಮ್ಮ ಅಂತ ಮಗು ಕರಿಬೇಕಾ ಅಥವಾ ಬೇರೆ ಏನಾದರೂ ಕರಿಬೇಕಾ? ಸಖತ್ತಾಗಿದೆ. ಇದೆಲ್ಲ ಬಂದು ಈ ಪ್ರಶ್ನೆಗಳಿಗೆ ನೀವೇ ಉತ್ತರ ಕೊಟ್ಕೊಬೇಕು. ಮೂವಿ ನೋಡಿ, ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡಿ. ನಮ್ಮ ಡಾರ್ಲಿಂಗ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸಿ. Thank you so much.
Content ಇದೆ ಇದ್ರ ಬಗ್ಗೆ, ಈ ವೇಸೆಯರ್ ಬಗ್ಗೆ ಮತ್ತು ಅವರ ಫ್ಯಾಮಿಲಿ ಸ್ಟೋರಿ. ಆ್ಯಕ್ಚುಲಿ ಒಂದು ಮಗುಗೆ ಆಸ್ಪತ್ರೆಯಲ್ಲಿ ಔಷಧಿ ಇವೆಲ್ಲ ಕೊಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಒಂದು ಬಡ ಕುಟುಂಬಕ್ಕೆ. ಒಂದು ಗಂಡ ಸರಿ ಇಲ್ಲ ಅಂದರೆ ಫ್ಯಾಮಿಲಿನಲ್ಲಿ ಒಂದು ಏನಾಗುತ್ತೆ ಅನ್ನೋದ್ರ ಬಗ್ಗೆ, ಒಬ್ಬ ಗಂಡ ಒಳ್ಳೆಯ ರೀತಿಯಲ್ಲಿ ಫ್ಯಾಮಿಲಿ ನೋಡ್ಕೊಳ್ಳಿ ಅಂದರೆ ಏನಾದ್ರ ಬಗ್ಗೆ ಒಂದು ಮೆಸೇಜ್ ಇದೆ. ಪಬ್ಲಿಕ್ಕಿಗೆ ಮೆಸೇಜ್ ಹೋಗ್ತದೆ, ಒಳ್ಳೆ ಮೆಸೇಜ್ ಇದೆ ಫಿಲಮ್ನಲ್ಲಿ.
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ. ಸೆಂಟಿಮೆಂಟ್ ಇದೆ ಎಲ್ಲ. ಸೆಕೆಂಡ್ ಟರ್ಮ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ. ನೋಡ್ಬೋದು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಸಮಾಜಕ್ಕೆ ಒಂದು ಬದಲಾವಣೆಗೆ ಒಂದು ನೀತಿಯನ್ನು ಬೋಧಿಸಿದೆ. ತುಂಬ ಚೆನ್ನಾಗಿ ಬಂದಿದೆ.
ಸರ್, ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಇದೆ, ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು. ಸಚಿನ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಸೆಕೆಂಡ್ನೇ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ. ಯಾವ ಸಿನಿಮಾ ಹಿನ್ನೆಲೆ ಇಲ್ಲ ಅದೂ ಆ್ಯಕ್ಟಿಂಗ್ ಶೋ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಕಂಟೆಂಟ್ ತುಂಬ ಚೆನ್ನಾಗಿದೆ. ಯಾಕಂದರೆ ಪರಿಸ್ಥಿತಿಗಳು ಒಂದು ಸಮಾಜದಲ್ಲಿ ಒಂದು ಹೆಣ್ಣನ್ನು ಯಾವ ಒಂದು ಪರಿಸ್ಥಿತಿಗೆ ದೂಡ್ತವೆ, ಹಾಗೆ ಒಂದು ಗಂಡನ್ನ ಈ ಒಂದು ಜೂಜಾಟದಲ್ಲಿ ಯಾವ ಒಂದು ಪರಿಸ್ಥಿತಿಗೆ ದೂಡ್ತವೆ. ಇಂಥ ಸಂದರ್ಭದಲ್ಲಿ ಒಂದು ಹೆಣ್ಣು ತನ್ನ ಮಗನಿಗೋಸ್ಕರ ಹೇಗೆಲ್ಲ ಹೋರಾಟ ಮಾಡ್ತಾಳೆ ಅನ್ನೋದನ್ನು ಒಂದು ಸವಿಸ್ತಾರವಾಗಿ ವಿಸ್ತರಣೆ ಮಾಡಿ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಕುಟುಂಬದವರು ತುಂಬ ಬಂದು ನೋಡುವಂಥ ಸಿನಿಮಾ. ಸಚಿನ್ ಅವರು ತುಂಬ best of luck Sachin.
Family entertainment ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ನೋಡಬೇಕು, ತುಂಬ ಚೆನ್ನಾಗಿದೆ ಮೂವಿ.